ಎಲ್ ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನು ಕೌಟಿಲ್ಯ ವೇದಿಕೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತಿಸುತ್ತಾ, ಇವತ್ತಿನ ಅವಧಿಯಲ್ಲಿ ಮುಂಗಡ ಪತ್ರದ ಸಂಬಂಧಪಟ್ಟಂತೆ ಹಿಂದಿನ ಅವಧಿಯಲ್ಲಿ part-one ಮುಗಿದಿದ್ದು, ಅದರ ನಂತರ ಬರುವಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾದಂಥ ಕೆಲವೊಂದು ಅಂಶಗಳನ್ನು ಈ ಒಂದು ಭಾಗದಲ್ಲಿ ಚರ್ಚಿಸೋಣ. ಅತಿ ಹೆಚ್ಚು ಬಾರಿ ಕೇಂದ್ರ ಮುಂಗಡ ಪತ್ರವನ್ನು ಮಂಡಿಸಿದ ಹಣಕಾಸು ಮಂತ್ರಿ ಯಾರು ಎಂಬ ಪ್ರಶ್ನೆಯನ್ನು ಕೇಳಬಹುದು. ಹೀಗಾಗಿ ಅತಿ ಹೆಚ್ಚು ಬಾರಿ ಬಜೆಟನ್ನು ಮಂಡಿಸಿದ ಹೆಗ್ಗಳಿಕೆ ಮೊರಾರ್ಜಿ ದೇಸಾಯಿರವರಿಗೆ ಸಲ್ಲುತ್ತದೆ. ಇವರು ಒಟ್ಟಾರೆಯಾಗಿ ಹತ್ತು ಬಾರಿ ಕೇಂದ್ರ ಮುಂಗಡ ಪತ್ರವನ್ನು ಮಂಡಿಸಿದ್ದಾರೆ. ದೇಸಾಯಿರವರು ಹತ್ತೊಂಬತ್ತು ನೂರ ಎಪ್ಪತ್ತೇಳು ಮತ್ತು ಎಪ್ಪತ್ತೊಂಬತ್ತರ ತನಕ ಭಾರತದ ನಾಲ್ಕನೆಯ ಪ್ರಧಾನಮಂತ್ರಿಯಾಗಿದ್ದರು. ಅದೇ ರೀತಿ ಮೊರಾರ್ಜಿ ದೇಸಾಯಿ ಎಂಬ ವ್ಯಕ್ತಿಯು ತಮ್ಮ ಜನ್ಮದಿನದಂದೇ, ಅಂದರೆ ಫೆಬ್ರವರಿ ಇಪ್ಪತ್ತೊಂಬತ್ತರಂದು ಕೇಂದ್ರ ಮುಂಗಡ ಪತ್ರವನ್ನು ಮಂಡಿಸಿದ ಏಕೈಕ ಹಣಕಾಸು ಮಂತ್ರಿಯಾಗಿದ್ದಾರೆ. ಇಷ್ಟು ಅಂಶಗಳನ್ನು ಮೊರಾರ್ಜಿ ದೇಸಾಯಿಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕಲೆ ಹಾಕಬೇಕು. ನಂತರ ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಕೇಂದ್ರ ಮುಂಗಡ ಪತ್ರವನ್ನು ಮಂಡಿಸಿದ ಹಣಕಾಸು ಮಂತ್ರಿ ಬಗ್ಗೆ ತಿಳಿದುಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕೇಂದ್ರ ಮುಂಗಡ ಪತ್ರವನ್ನು ಪ್ರಸ್ತುತ ಹಣಕಾಸು ಮಂತ್ರಿಯಾದಂಥ ನಿರ್ಮಲಾ ಸೀತಾರಾಮರವರು ಮಂಡಿಸುವಂಥ ಕೆಲಸವನ್ನು ಮಾಡ್ತಾರೆ. ನಿರ್ಮಲಾ ಸೀತಾರಾಮನ್ ಹತ್ತೊಂಬತ್ತು ನೂರ ಐವತ್ತೊಂಬತ್ತು ಆಗಸ್ಟ್ ಹದಿನೆಂಟರಂದು ತಮಿಳುನಾಡಿನ ಮಧುರೈನಲ್ಲಿ ತಮಿಳು ಅಯ್ಯಂಗಾರ್ ಎಂಬ ಕುಟುಂಬದಲ್ಲಿ ಜನನವನ್ನು ಹೊಂದ್ತಾರೆ. ನಿರ್ಮಲಾ ಸೀತಾರಾಮನ್ರವರು ಎರಡು ಸಾವಿರದ ಹದಿನಾಲ್ಕು ಮತ್ತು ಹದಿನಾರನೇ ಹದಿನಾರರ ತನಕ ಆಂಧ್ರ ಪ್ರದೇಶದ ರಾಜ್ಯಸಭೆಯಿಂದ ಆಯ್ಕೆ ಆಗ್ತಾರೆ. ಯಾವಾಗ? ಹದಿನಾಲ್ಕರಿಂದ ಹದಿನಾರು ತನಕ ಆಂಧ್ರ ಪ್ರದೇಶದ ರಾಜ್ಯಸಭೆಯಿಂದ ನಿರ್ಮಲಾ ಸೀತಾರಾಮನ್ ಏನಾಗ್ತಾರೆ? ಆಯ್ಕೆಯನ್ನು ಹೊಂದ್ತಾರೆ.
ಅದಾದಮೇಲೆ ಎರಡು ಸಾವಿರದ ಹದಿನಾರನೆಯ ಇಸ್ವಿಯಿಂದ ಕರ್ನಾಟಕದ ರಾಜ್ಯಸಭೆಯಿಂದ ಪ್ರತಿನಿಧಿಸುವಂಥ ಕೆಲಸವನ್ನು ನಿರ್ಮಲಾ ಸೀತಾರಾಮನ್ ಮಾಡ್ತಾರೆ. ಅದೇ ರೀತಿಯಾಗಿ ನಿರ್ಮಲಾ ಸೀತಾರಾಮನ್ಗೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಹದಿನೇಳು ಮತ್ತು ಹತ್ತೊಂಬತ್ತನೇ ಸಾಲಿನಲ್ಲಿ ಇವರು ದೇಶದ ಇಪ್ಪತ್ತೆಂಟನೆಯ ರಕ್ಷಣಾ ಸಚಿವೆಯಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಎಷ್ಟನೇದು? ಇಪ್ಪತ್ತೆಂಟನೆಯ ರಕ್ಷಣಾ ಸಚಿವೆಯಾಗಿ ಕಾರ್ಯವನ್ನು ಸಲ್ಲಿಸ್ತಾರೆ. ಅದಾದ ನಂತರ ನಿರ್ಮಲಾ ಸೀತಾರಾಮನ್ಗೆ ಸಂಬಂಧಪಟ್ಟಂತೆ ಇಂದಿರಾ ಗಾಂಧಿಯ ನಂತರ ಅಂದರೆ ದೇಶದ ರಕ್ಷಣಾ ಇಲಾಖೆ ಮತ್ತು ಹಣಕಾಸು ಇಲಾಖೆಯ ಎರಡೂ ಖಾತೆಗಳನ್ನು ನಿರ್ವಹಿಸಿದ ದೇಶದ ಎರಡನೇ ಮಹಿಳಾ ಸಚಿವರಾಗಿದ್ದಾರೆ. ಫಸ್ಟು ಇಂದಿರಾ ಗಾಂಧಿ, ಇಂದಿರಾ ಗಾಂಧಿ ನಂತರ ಆ ಎರಡು ಖಾತೆಗಳನ್ನು ನಿರ್ವಹಿಸಿದ ವ್ಯಕ್ತಿ ಯಾರು? ನಿರ್ಮಲಾ ಸೀತಾರಾಮನ್. ಅದಾದ ಮೇಲೆ ಹಣಕಾಸು ಇಲಾಖೆ ಮತ್ತು ರಕ್ಷಣಾ ಇಲಾಖೆ ಎರಡೂ ಖಾತೆಗಳನ್ನು ಪೂರ್ಣಾವಧಿಯ ಸಚಿವೆಯಾಗಿ ಕಾರ್ಯವನ್ನು ನಿರ್ವಹಿಸಿದ ಏಕೈಕ ಮಹಿಳೆ ಯಾರಂತಂದ್ರೆ ಅದು ನಿರ್ಮಲಾ ಸೀತಾರಾಮನ್. ಎಷ್ಟನೇ ಮಹಿಳೆ ಕೇಳಿದ್ರು ಅದು ಎರಡನೇ ಮಹಿಳೆ. ಅದನ್ನು ಕೇಳಿಕಂತಂದ್ರೆ ಪೂರ್ಣಾವಧಿಯ ಸಚಿವರಾಗಿ ಕೇಂದ್ರ ಮುಂಗಡ ಪತ್ರ ಮತ್ತು ರಕ್ಷಣಾ ಸಚಿವೆಯಾಗಿ ಕಾರ್ಯವನ್ನು ನಿರ್ವಹಿಸಿದ ವ್ಯಕ್ತಿ ಕೇಳಿದ್ರೆ ಅದು ನಿರ್ಮಲಾ ಸೀತಾರಾಮನ್. ಇಲ್ಲಿ ಸ್ವಲ್ಪ ಟ್ವಿಸ್ಟ್ ಮಾಡ್ಬೋದು, ಸರಿಯಾಗಿ ಓದ್ಕೊಳ್ಳಿ. ಅದಾದಮೇಲೆ ಮೊರಾರ್ಜಿ ದೇಸಾಯಿರವರ ನಂತರ ಅತಿ ಹೆಚ್ಚು ಬಾರಿ ಬಜೆಟನ್ನು ಮಂಡಿಸಿದ ಎರಡನೆಯ ಹಣಕಾಸು ಮಂತ್ರಿಯಾಗ್ಯಾರ. ಫಸ್ಟು ದೇಸಾಯಿ ಹತ್ತು ಸಲ, ದೇಸಾಯಿರವರ ನಂತರ ನಿರ್ಮಲಾ ಸೀತಾರಾಮನ್ ಏನು ಮಾಡ್ತಾರೆ? ಸತತವಾಗಿ ಎಂಟು ಕೇಂದ್ರ ಮುಂಗಡ ಪತ್ರವನ್ನು ಮಂಡಿಸುವಂಥ ಕಾರ್ಯವನ್ನು ಮಾಡ್ತಾರೆ. ಇಲ್ಲಿ ಎರಡು ಮೂರು ಕ್ವಶನ್ ಅದು. ಎಷ್ಟನೇ ಮಹಿಳೆ ಕೇಳಿದ್ರೆ ಎರಡು, ಪೂರ್ಣಾವಧಿಯ ಖಾತೆಯನ್ನು ಹೊಂದಿದ ಎಷ್ಟನೇ ಮಹಿಳೆ ಕೇಳಿದ್ರೆ ಫಸ್ಟ್ ಮಹಿಳೆ, ಅತಿ ಹೆಚ್ಚು ಬಜೆಟನ್ನು ಮಂಡಿಸಿದ ಎರಡನೇ ಹಣಕಾಸು ಮಂತ್ರಿ ಅದು ನಿರ್ಮಲಾ ಸೀತಾರಾಮನ್. ಸೂಕ್ಷ್ಮವಾಗಿ ಗಮನಿಸಿ. ಇದಾದಮೇಲೆ ನಿರ್ಮಲಾ ಸೀತಾರಾಮನ್ ಮೇಲೆ ಇನ್ನೊಂದು ದಾಖಲೆ ಇದೆ. ಅದೇನು ದಾಖಲೆ ಅಂತಂದ್ರೆ ಎರಡು ಸಾವಿರದ ಇಪ್ಪತ್ತನೆಯ ಸಾಲಿನಲ್ಲಿ ಕೇಂದ್ರ ಮುಂಗಡ ಪತ್ರವನ್ನು ಮಂಡಿಸುವಂಥ ಸಮಯದಲ್ಲಿ ನಿರ್ಮಲಾ ಸೀತಾರಾಮನ್ರವರು ಎರಡು ಗಂಟೆ ನಲವತ್ತೆರಡು ನಿಮಿಷಗಳ ಕಾಲ ಎರಡು ಗಂಟೆ ನಲವತ್ತೆರಡು ನಿಮಿಷಗಳ ಕಾಲ ಅತಿ ಉದ್ದನೆಯ ಭಾಷಣವನ್ನು ಮಾಡಿದಂಥ ಹಣಕಾಸು ಮಂತ್ರಿ ಯಾರಂತಂದ್ರೆ ಅದು ನಿರ್ಮಲಾ ಸೀತಾರಾಮನ್. ಅಂದರೆ ಇಲ್ಲಿ ತನಕ ಎರಡು ಗಂಟೆ ನಲವತ್ತೆರಡು ನಿಮಿಷಗಳ ಕಾಲ ಯಾರೂ ಕೂಡ ಬಜೆಟ್ ಭಾಷಣವನ್ನು ಮಾಡಿಲ್ಲ. ಹೀಗಾಗಿ ಇದು ಇತಿಹಾಸದ ಅತಿ ಉದ್ದನೆಯ ಭಾಷಣವಾಗಿದೆ. ಇದಾದ ಮೇಲೆ ನಿರ್ಮಲಾ ಸೀತಾರಾಮನ್ರವರ ಇನ್ನೊಂದು ದಾಖಲೆ, ಎರಡು ಸಾವಿರದ ಇಪ್ಪತ್ತೊಂದರ ಸಾಲಿನಲ್ಲಿ ದೇಶದಲ್ಲಿ ಮೊಟ್ಟ ಮೊದಲ ಡಿಜಿಟಲ್ ರೂಪದಲ್ಲಿ ಬಜೆಟನ್ನು ಮಂಡಿಸುವಂಥ ಕಾರ್ಯವನ್ನು ಮಾಡ್ತಾರೆ. ಅತಿ ಉದ್ದನೆಯ ಬಜೆಟು ಅದು ನಿರ್ಮಲಾ ಸೀತಾರಾಮನು. ಫಸ್ಟ್ ಡಿಜಿಟಲ್ ರೂಪದಲ್ಲಿ ಬಜೆಟ್ ಮಂಡನೆ ಮಾಡಿದ ಯಾರು? ಅದು ಕೂಡ ನಿರ್ಮಲಾ ಸೀತಾರಾಮನ್. ಇದೀಗ ಮೊನ್ನೆ ತಾನೇ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಲ ಸಾಲಿನ ಏನು ಬಜೆಟ್ ಮಂಡನೆ ಆಗುತ್ತಲ್ಲ, ಆ ಬಜೆಟು ಡಿಜಿಟಲ್ ರೂಪದಲ್ಲಿ ಮಂಡಿಸಿರುವಂಥ ಐದನೆಯ ಬಜೆಟ್ ಆಗಿದೆ. ಫಸ್ಟು ಎರಡು ಸಾವಿರದ ಇಪ್ಪತ್ತೊಂದು, ಪ್ರಸ್ತುತ ಅದು ಐದನೆಯ ಡಿಜಿಟಲ್ ರೂಪದಲ್ಲಿ ಮಂಡಿಸುವಂಥ ಬಜೆಟ್ ಆಗಿದೆ. ಇದಾದ ಮೇಲೆ ಎರಡು ಸಾವಿರದ ಇಪ್ಪತ್ತೊಂದರ ಸಾಲಿನಲ್ಲಿ ಕೇಂದ್ರ ಮುಂಗಡ ಪತ್ರವನ್ನು ಏನು ಮಂಡನೆ ಆಗುತ್ತಲ್ಲ, ಆ ಕೇಂದ್ರ ಮುಂಗಡ ಪತ್ರವನ್ನು ನಾವೇನು ಕರಿತೀವಿ? ಶತಮಾನದ ಬಜೆಟ್ ಎಂದು ಕರೆಯುತ್ತೇವೆ. ಎಂಥ ಬಜೆಟು? ಶತಮಾನದ ಬಜೆಟ್ ಎಂದು ಕರೆಯುತ್ತೇವೆ. ಇಷ್ಟು ಅಂಶವನ್ನು ಗಮನಿಸಬೇಕು. ಇದಾದ ಮೇಲೆ ಇನ್ನೂ ಒಂದು ಪ್ರಶ್ನೆ ಕೇಳ್ಬೋದು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕೇಂದ್ರ ಮುಂಗಡ ಪತ್ರವನ್ನು ನಿರ್ಮಲಾ ಸೀತಾರಾಮನ್ರವರು ಬಿಹಾರದ ಮಧುಬನಿ ಕಲೆಯ ಬಿಳಿ ಸೀರೆಯನ್ನು ಧರಿಸಿ ಬಜೆಟನ್ನು ಮಂಡನೆ ಮಾಡುವಂಥ ಕಾರ್ಯವನ್ನು ಮಾಡ್ತಾರೆ. ಯಾವ ಕಲೆ? ಮಧುಬನಿ ಕಲೆಯ ಬಿಳಿ ಸೀರೆಯನ್ನು ಧರಿಸಿ ಈ ವರ್ಷದ ಕೇಂದ್ರ ಮುಂಗಡ ಪತ್ರವನ್ನು ಮಂಡಿಸುವಂಥ ಕೆಲಸವನ್ನು ಮಾಡ್ತಾರೆ. ಇನ್ನೂ ಕೆಲವೊಂದು ಬಜೆಟ್ಗೆ ಸಂಬಂಧಪಟ್ಟಂತೆ ವಿಶೇಷಗಳನ್ನು ನಾವೇನು ಮಾಡ್ಬೋದು, ಗಮನಿಸಬಹುದು. ಅಂಥವ್ಯಾವಂತಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಅಂದಿನ ಹಣಕಾಸು ಸಚಿವರಾದಂಥ ಹೀರುಭಾಯಿ ಎಂ ಪಟೇಲ್ ಅವರ ಹೆಸರಿನಲ್ಲಿ ಅತಿ ಕಡಿಮೆ ಅವಧಿಯಲ್ಲಿ ಬಜೆಟ್ ಮಂಡಿಸಿದ ದಾಖಲೆ ಇದೆ. ಅವರು ಕೇವಲ ಎಂಟುನೂರು ಪದಗಳ ಬಜೆಟ್ ಭಾಷವನ್ನು ಬಜೆಟ್ ಭಾಷಣವನ್ನು ಕೆಲವೇ ಕೆಲವು ನಿಮಿಷಗಳಲ್ಲಿ ಓದಿ ಮುಗಿಸುವಂಥ ಕಾರ್ಯವನ್ನು ಮಾಡ್ತಾರೆ. ಅತಿ ಉದ್ದನೆಯ ಬಜೆಟ್ ಭಾಷಣ ಅದು ನಿರ್ಮಲಾ ಸೀತಾರಾಮನು, ಎರಡು ಗಂಟೆ ನಲವತ್ತೆರಡು ನಿಮಿಷ. ಅತಿ ಕಡಿಮೆ ಅವಧಿಯ ಬಜೆಟ್ ಕೇಳಿದ್ರು ಅದು ಹತ್ತೊಂಬತ್ತು ನೂರ ಎಪ್ಪತ್ತೇಳನೇ ಸಾಲಿನ ಒಳಗೆ ಎಂ ಪಟೇಲ್ ಎಂಬ ವ್ಯಕ್ತಿ ಏನು ಮಾಡ್ತಾರೆ, ಕೆಲವೇ ನಿಮಿಷಗಳಲ್ಲಿ ಆ ಬಜೆಟನ್ನು ಓದುವಂಥ ಕಾರ್ಯವನ್ನು ಮಾಡ್ತಾರೆ. ಇದನ್ನು ಹೊರತುಪಡಿಸಿ ಬಜೆಟ್ಗೆ ಸಂಬಂಧಪಟ್ಟಂತೆ ಪದ ಬಳಕೆಯ ಲೆಕ್ಕಾಚಾರದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಅಂದಿನ ಹಣಕಾಸು ಸಚಿವರಾದಂಥ ಡಾಕ್ಟರ್ ಮನಮೋಹನ್ ಸಿಂಗ್ ರವರು ದಾಖಲೆಯನ್ನು ನಿರ್ಮಿಸುವಂಥ ಕೆಲಸವನ್ನು ಮಾಡ್ಯಾರ. ಪದ ಬಳಕೆ ವಿಚಾರದಲ್ಲಿ ಅವರು ಅಂದು ಬಜೆಟ್ ಭಾಷಣಕ್ಕೆ ಬಳಸಿದ ಪದಗಳ ಸಂಖ್ಯೆ ಸರಿಸುಮಾರು ಹದಿನೆಂಟು ಸಾವಿರದ ಆರುನೂರು ಪದ ದಾಖಲೆಯನ್ನು ಇದುವರೆಗೆ ಯಾರು ಕೂಡ ಟಚ್ ಮಾಡಿಲ್ಲ. ನೋಡ್ರಿ, ಪದ ಬಳಕೆಯ ವಿಚಾರದಲ್ಲಿ ಅತಿ ಉದ್ದ ಅತಿ ದೊಡ್ಡ ಬಜೆಟ್ ಯಾವುದು? ಅದು ಹತ್ತೊಂಬತ್ತು ನೂರ ತೊಂಬತ್ತೊಂದು. ಮಂಡನೆ ಮಾಡಿದ ವ್ಯಕ್ತಿ ಯಾರು? ಅದು ಡಾಕ್ಟರ್ ಮನಮೋಹನ್ ಸಿಂಗು. ಅತಿ ಉದ್ದನೆಯ ಬಜೆಟ್ ಭಾಷಣ ನಿರ್ಮಲಾ ಸೀತಾರಾಮನು, ಎರಡು ಗಂಟೆ ನಲವತ್ತೆರಡು ನಿಮಿಷ. ಅತಿ ಕಡಿಮೆ ಅವಧಿಯ ಬಜೆಟ್ ಭಾಷಣ ಯಾವುದು? ಅದು ಹತ್ತೊಂಬತ್ತು ನೂರ ಎಪ್ಪತ್ತೇಳರ ಎಂ ಪಟೇಲ್ ಎಂಬ ವ್ಯಕ್ತಿ ಮಾಡ್ತಾರೆ. ಇದಾದ ಮೇಲೆ ಇನ್ನೂ ಕೆಲವೊಂದು ಅಂಶಗಳನ್ನು ಗಮನಿಸೋಣ. ಪ್ರತಿ ವರ್ಷ ಕೇಂದ್ರ ಮುಂಗಡ ಪತ್ರವನ್ನು ಏನು ಮಾಡ್ತಾರೆ? ಫೆಬ್ರವರಿ ಒಂದರಂದು ಲೋಕಸಭೆಯಲ್ಲಿ ರಾಷ್ಟ್ರಪತಿಯವರ ಒಪ್ಪಿಗೆಯನ್ನು ಪಡೆದುಕೊಂಡು ಹಣಕಾಸು ಸಚಿವರು ಏನು ಮಾಡ್ತಾರೆ? ಮಂಡಿಸುವಂಥ ಕಾರ್ಯವನ್ನು ಮಾಡ್ತಾರೆ. ಯಾವಾಗ? ಒಂದನೇ ತಾರೀಕು. ಅದನ್ನು ಕೂಡ ಸೂಕ್ಷ್ಮವಾಗಿ ಗಮನಿಸಿ. ಅದಾದಮೇಲೆ ಕೇಂದ್ರ ಮುಂಗಡ ಪತ್ರವನ್ನು ಏಪ್ರಿಲ್ ಒಂದರಿಂದ ಮಾರ್ಚ್ ಮೂವತ್ತೊಂದರವರೆಗೆ ಆರ್ಥಿಕ ವರ್ಷದಲ್ಲಿ ಸರ್ಕಾರದ ಹಣಕಾಸು ಒಂದು ವ್ಯವಹಾರಗಳನ್ನು ಲೆಕ್ಕ ಹಾಕುವಂಥ ಕಾರ್ಯವನ್ನು ಮಾಡ್ತದೆ. ಅದರ ಅವಧಿ ಎಷ್ಟು? ಏಪ್ರಿಲ್ ಒಂದರಿಂದ ಮಾರ್ಚ್ ಮೂವತ್ತೊಂದು. ಮಂಡನೆ ಆಗುವುದು ಫೆಬ್ರವರಿ ಒಂದು. ಅದರ ಅವಧಿ ಎಷ್ಟು? ಸ್ಟಾರ್ಟ್ ಆಗೋದು ಯಾವಾಗ? ಏಪ್ರಿಲ್ ಒಂದರಿಂದ ಮಾರ್ಚ್ ಮೂವತ್ತೊಂದರ ತನಕ ಆ ಬಜೆಟಿನ ಅವಧಿಯನ್ನು ನಾವೇನು ಮಾಡ್ಬೋದು? ಗಮನಿಸ್ಬೋದು. ಈ ಎರಡೂ ದತ್ತಾಂಶಗಳನ್ನ ಸ್ವಲ್ಪ ಮಾಡಿ ಸೂಕ್ಷ್ಮವಾಗಿ ನೆನಪಿಟ್ಕೋ. ಇದೊಂದು ಅಂಶ ಆಯಿತು. ಇದಾದಮೇಲೆ ದೇಶದಲ್ಲಿ ಇಲ್ಲಿಯ ತನಕ ಎಪ್ಪತ್ತೈದು ಸಾಮಾನ್ಯ ಬಜೆಟು, ಹದಿನೈದು ಮಧ್ಯಂತರ ಬಜೆಟು ಮತ್ತು ನಾಲ್ಕು ವಿಶೇಷ ಬಜೆಟ್ಗಳನ್ನು ಮಂಡಿಸುವಂಥ ಕಾರ್ಯವನ್ನು ಮಾಡಲಾಗಿದೆ. ಎಪ್ಪತ್ತೈದು ಸಾಮಾನ್ಯ, ಹದಿನೈದು ಮಧ್ಯಂತರ, ಇನ್ನು ನಾಲ್ಕು ಯಾವುವು ವಿಶೇಷ ಬಜೆಟ್ಗಳನ್ನು ಮಂಡಿಸುವಂಥ ಕೆಲಸವನ್ನು ಮಾಡಲಾಗಿದೆ. ಇಷ್ಟು ಬಜೆಟ್ಗೆ ಸಂಬಂಧಪಟ್ಟಂತೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಬಹುದಂಥ ಪ್ರಶ್ನೆಗಳು. ಇವನು ಕೂಡ ಇಷ್ಟು ಇಷ್ಟು ಪ್ರಶ್ನೆಗಳನ್ನು ಹೊರತುಪಡಿಸಿ ಇನ್ನೂ ಕೆಲವೊಂದು ಪ್ರಶ್ನೆಗಳನ್ನು ಮುಂದಿನ ಅವಧಿಯ part-three ಯಲ್ಲಿ ಇದ್ರ ಬಗ್ಗೆ ಗಮನಿಸೋಣ. ಇಲ್ಲಿಯ ತನಕ ಈ ಕ್ಲಾಸ್ಗಳನ್ನು ಕೇಳಿದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ನಮಿಸುತ್ತಾ ಈ ತರಗತಿಯನ್ನು ಇಲ್ಲಿಗೆ ಮುಗಿಸುತ್ತೇನೆ. ಜೈ ಹಿಂದ್.